ಮುಂಬರುವ ಡೈರಿ ಎಲೆಕ್ಷನ್ನಲ್ಲಿ ಸಿಎಂ ಮತ್ತು ಡಿಸಿಎಂ ಅವರ ಸೂಚನೆ ಮೇರೆಗೆ ಮತ್ತೆ ಸ್ಪರ್ಧಿಸಿದ ಕೇಶವಮೂರ್ತಿ ಅವರು ಗೆಲುವಿನ ರಣತಂತ್ರಕ್ಕೆ ಯಲಹಂಕದ ಕಾಕೋಳ್ ಸಮೀಪವಿರುವ ಅನುಬಂಧ ಈವೆಂಟ್ಸ್ ಅಂಡ್ ಲ್ಯಾಂಡ್ಸ್ನಲ್ಲಿ ತಾಲೂಕು ಮಟ್ಟದ ಸಭೆ ನಡೆಯಿತು. ಸಭೆಯು ಯಲಹಂಕ ಕಾಂಗ್ರೆಸ್ ಮುಖಂಡರಾದ ಕೇಶವರಾಜಣ್ಣ ಮತ್ತು ಗೋಪಾಲಕೃಷ್ಣ ಅವರ ನೇತೃತ್ವದಲ್ಲಿ ಹಾಗೂ ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅದ್ದೆ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ವೇಳೆ ಕಾಂಗ್ರೆಸ್ ನಾಯಕರು ಕೇಶವಮೂರ್ತಿ ಅವರು ನಿರ್ದೇಶಕರಾಗಿದ್ದ ಸಂದರ್ಭದಲ್ಲಿ ಮಾಡಿದ ಕೆಲಸ ಕಾರ್ಯಗಳ ಬಗ್ಗೆ ಗುಣಗಾನ ಮಾಡಿ ಮತ್ತೆ ಕೇಶವಮೂರ್ತಿಯವರ ಗೆಲುವಿಗಾಗಿ ಮತದಾರರಲ್ಲಿ ಅರಿವು ಮೂಡಿಸುವಂತೆ ತಿಳಿಸಿದರು. ಈ ಸಭೆಯಲ್ಲಿ ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅದ್ದೆ ಮಂಜುನಾಥ್, ದಾಸನಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಚ್ ಮೂರ್ತಿ, ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ನಿರ್ದೇಶಕರಾದ ಕೇಶವಮೂರ್ತಿ, ಕಾಂಗ್ರೆಸ್ ಮುಖಂಡರಾದ ಕೇಶವರಾಜಣ್ಣ, ಗೋಪಾಲಕೃಷ್ಣ, ಪ್ರಕಾಶ್, ರಾಜ್ಕುಮಾರ್, ಕೆಪಿಸಿಸಿ ಸದಸ್ಯರಾದ ವೆಂಕಟೇಶ್ ಮೂರ್ತಿ, ಅಲ್ಪಸಂಖ್ಯಾತ ವಿಭಾಗದ ಚಾಂದ್ ಪಾಷಾ, ಯಲಹಂಕ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀನಿವಾಸ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಅಧ್ಯಕ್ಷೆ ಪ್ರೇಮಲತಾ ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಘಟಕದ ಮುಖಂಡರುಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದರು. ವರದಿ ಹನುಮಂತರಾಜು.
ಇವತ್ತು ನಮ್ಮ ಕೇಶವಮೂರ್ತಿಯವರು ಏನು ಹಿಂದಿನ ನಿರ್ದೇಶಕರಿದ್ದರು ಬಮೂಲ್ಗೆ, ಅವ್ರು ಮತ್ತೊಮ್ಮೆ ಸ್ಪರ್ಧೆಯನ್ನು ಮಾಡಿದ್ದಾರೆ. ಅವರು ಅವರ ಈ ಅವಧಿಯಲ್ಲಿ 48 ಡೈರಿಗಳನ್ನ ಕಟ್ಟಿಸಿದ್ದಾರೆ. ಯಾವುದೇ ರಾಜಕೀಯ ವೈಷಮ್ಯವನ್ನು ತೋರಿಸದೆ ಎಲ್ಲ ಊರಿನ ಡೈರಿಗಳಿಗೆ ಬಹಳ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಸುಣ್ಣ ಬಣ್ಣ ಕಾಣದೇ ಇದ್ದಂಥ ಅನೇಕ ಡೈರಿಗಳನ್ನ ಜೀರ್ಣೋದ್ಧಾರ ಮಾಡಿ ಅದನ್ನು ರಿಪೇರಿ ಕೆಲಸ ಮಾಡಿಸಿ ಒಂದು ಹೊಸ ಡಿಸೈನಿನಲ್ಲಿ ನಂದಿನಿ KMF ಅಂತೇಳಿ ಡಿಸೈನ್ ಮಾಡಿಸಿ ಅದರದ್ದು ಒಂದು ಆಯಿಲ್ ಪೇಂಟು ಅಲ್ಲಿ ಮಾಡಿಸಿದ್ದಾರೆ, ಭಾಳ ವರ್ಷಗಳ ಕಾಲ ನಿಲ್ಲೋ ಥರ. ಹಾಗೆಯೇ ಅನೇಕ ಪ್ರಮುಖ ಹಳ್ಳಿಗಳಿಗೆ ಕೂಲಿಂಗ್ ಸೆಂಟರ್ಗಳನ್ನು ಕೊಟ್ಟಿದ್ದಾರೆ. ಅವರು ಏನು ನಮ್ಮ ಈ ಭಾಗದ ರೈತರ ಮನೆ ಮಗನ ಥರ ಕೆಲಸ ಮಾಡಿದ್ದಾರೆ. ಇಲ್ಲಿ ಜಾಲ ಹೋಬಳಿ ಇರ್ಬೋದು, ಹೆಸರುಘಟ್ಟ ಹೋಬಳಿ, ದಾಸನಪುರ ಹೋಬಳಿ, ಮಧುರೆ ಹೋಬಳಿ, ಈ ನಾಲ್ಕು ಭಾಗದಲ್ಲಿ ಅವರು ಜನಜನಿತವಾದ ಕೆಲಸವನ್ನು ಮಾಡಿದ್ದಾರೆ. ಇದು ಹಾಲಿನ ಡೈರಿ ಇವತ್ತು ಉಳಿಬೇಕಾಗಿದೆ. ಏನಕ್ಕೆಂದರೆ ರೈತರು, ದಲಿತರು, ಹಿಂದುಳಿದವರು, ಅನೇಕ ಮಿಡ್ಲ್ ಕ್ಲಾಸ್ ಕುಟುಂಬಗಳು ಇವತ್ತು ಹಾಲನ್ನು ಅವಲಂಬಿಸಿ ಬದುಕ್ತಿದ್ದಾರೆ. ಹಾಲು ಭಾಳ ಗ್ರಾಮೀಣ ಆರ್ಥಿಕತೆಗೆ ಬಹಳ ಮುಖ್ಯವಾದಂಥ ಒಂದು ಚಟುವಟಿಕೆಯ ಭಾಗವಾಗಿ ಇವತ್ತು ಇದೆ. ಅಲ್ಲಿ ಬಂದು ಅಕ್ರಮ ನಡೀಬಾರ್ದು, ಅಲ್ಲಿ ಜನಕ್ಕೆ ಸಿಗೋ ಸೌಲಭ್ಯಗಳು ವಂಚಿತ ಆಗಬಾರ್ದು, ಹಾಲು ಕೆಡದಂಗೆ ಅದು ನೀಟಾಗಿ ಕೂಲಾಗಿ ಹೋಗಬೇಕು ಅನ್ನೋ ಕಾಳಜಿಯನ್ನು ವಹಿಸಿ ಕೇಶವಮೂರ್ತಿಯವರು ಈ ಕಳೆದ ಅವಧಿಯಲ್ಲಿ ಮಾಡಿರೋ ಕೆಲಸ ಶ್ಲಾಘನೀಯವಾದ್ದು. ಅವ್ರನ್ನ ರೈತರೆಲ್ಲರೂ ತಮ್ಮ ಮನೆ ಮಗನ ಥರ ಪ್ರೀತಿ ಮಾಡಿ ಅವ್ರನ್ನ ಗೆಲ್ಲಿಸ್ತಾರೆ ಅನ್ನೋ ಆಶಯ ನನಗಿದೆ.
ಸಭೆ ನಡೆಸಿ ಸ್ಪರ್ಧೆಯ ಖಚಿತತೆಯನ್ನು ಖಚಿತವಾಗಿ ಎಲ್ರಿಗೂ ಕೂಡ ನಮ್ಮ ಯಾರು ಉತ್ಪಾದಕರಿದ್ದಾರೆ ಮತ್ತು ಅಧ್ಯಕ್ಷರುಗಳಿದ್ದಾರೆ ಅವರಿಗೆ ಗಮನಕ್ಕೆ ತರಬೇಕಾಗಿತ್ತು. ಮತದಾನವನ್ನು ದಿನಾಂಕವನ್ನು ಹೇಳಬೇಕಾಗಿತ್ತು. ಮತವನ್ನು ಮಾಡಿ ಅಂತ ನನಗೆ ಮತ ಕೇಳಬೇಕು ಅನ್ನೋ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದು. ಈಗ ಏನು ನಮ್ಮ ಕ್ಷೇತ್ರದಲ್ಲಿ 180 ಸೊಸೈಟಿಗಳಿದೆ, ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನು ರಾಜಕೀಯೇತರವಾಗಿ ನಾನು ನಡೆಸ್ಕೊಂಡಿದ್ದೀನಿ ಅಂತ ನಾನಾದರೂ ಭಾವಿಸಿದ್ದೀನಿ. ಎಲ್ಲ ಸೊಸೈಟಿಗಳು ಕೂಡ ಅವರಿಗೆ ಸಿಗತಕ್ಕಂಥ ರೈತರಿಗೆ, ಹೈನುಗಾರಿಕೆಯನ್ನು ನಂಬ್ಕೊಂಡಿರ್ತಕ್ಕಂಥ ನನ್ನ ಎಲ್ಲ ರೈತರಿಗೆ ಅವರ ಪಾಲಿನ ಹಕ್ಕು, ಒಕ್ಕೂಟದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಸೌಕರ್ಯಗಳನ್ನು ಒದಗಿಸುವಂಥ ಕೆಲಸವನ್ನು ನಾನು ಈ ಕಳೆದ 5 ವರ್ಷಗಳಲ್ಲಿ ಮಾಡಿದ್ದೀನಿ.
ಸರ್, ಮುಂದೆ ಹೇಳಿ ಸರ್.
ಈಗ ಮುಂದಿನ ಯೋಜನೆಗಳು ಹಲವಾರು ಇದೆ. ಯಾಕೆಂದರೆ ರೈತರಿಗೆ ಈ ಕೊಡ್ತಕ್ಕಂಥ ಹಾಲಿನ ಬೆಲೆ ಮೊನ್ನೆ 4 ರೂಪಾಯಿ ಜಾಸ್ತಿ ಮಾಡಿದ್ರೆ ಸಾಕಾಗ್ತಾ ಇಲ್ಲ, ಅದನ್ನು 10 ರೂಪಾಯಿಗೆ ಏರಿಸಬೇಕು ಅನ್ನೋ ಒಂದು ಬೇಡಿಕೆ ಕೂಡ ನಾವು ಈ ಹಿಂದೆ ಕೂಡ ಇಟ್ಟಿದ್ವಿ, ಇದನ್ನು ಮುಂದುವರಿಸಬೇಕು. ಆಮೇಲೆ ಯಾರು ನಮ್ಮಲ್ಲಿ ಕಾರ್ಯನಿರ್ವಾಹಕರಿದ್ದಾರೆ ಅವ್ರಿಗೂ ಕೂಡ ಅವರಿಗೆ ಭದ್ರತೆಯನ್ನು ಕೊಡಬೇಕು ಅನ್ನೋದು ನಾನು ಈ ಹಿಂದೆ ಕೂಡ ಹೇಳಿದ್ದೆ. ಈಗಲೂ ಕೂಡ ಅದ್ರ ಬಗ್ಗೆ ಒಂದು ಹಂತಕ್ಕೆ ಬಂದು ನಿಂತಿದೆ, ಅದನ್ನು ಮುಂದುವರಿಸಬೇಕು. ಅದನ್ನು ಮುಂದುವರಿಸೋದಕ್ಕೆ ಮತ್ತೊಮ್ಮೆ ನನಗೆ ಅವಕಾಶವನ್ನು ಕೊಡಿ. ಜೊತೆಗೆ ಎಲ್ಲ ಕಾರ್ಯಕ್ರಮಗಳನ್ನು, ಒಕ್ಕೂಟದ ಕಾರ್ಯಕ್ರಮಗಳನ್ನು, ಹಾಲು ಉತ್ಪಾದಕರ ಕಾರ್ಯಕ್ರಮಗಳನ್ನು ಮತ್ತು ಹೈನುಗಾರಿಕೆಗೋಸ್ಕರ ರೈತರಿಗೋಸ್ಕರ ನನಗೆ ಕೊಟ್ಟಂಥ 5 ವರ್ಷದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡುವಂಥ ಅವಕಾಶ ಕೊಟ್ಟಿದ್ರಿ. ಆ ಕೆಲಸವನ್ನು ನಾನು ಮಾಡಿದ್ದೀನಿ. ಇನ್ನೂ ಸಣ್ಣ ಪುಟ್ಟ ಇರಬಹುದು, ಅದನ್ನು ಮುಂದೆ ಮಾಡೋದಕ್ಕೆ ತಾವು ಅವಕಾಶ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂಡು.
ನಿರ್ದೇಶಕರ ಚುನಾವಣೆಗೆ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರುವ ಕೇಶವಮೂರ್ತಿ ಅಣ್ಣನವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಕೇಶವಮೂರ್ತಿಯವರು ನಮ್ಮ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಆಗಿದ್ದರೂ ಸಹ ಕಳೆದ 5 ವರ್ಷದಲ್ಲಿ ಅವರು ಡೈರಿ ನಿರ್ದೇಶಕರಾಗಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕೆಲಸ ಮಾಡಿರುವಂಥ ಯಾರಾದರೂ ನಿರ್ದೇಶಕರಿದ್ದರೆ ಕೇಶವಮೂರ್ತಿಯವರು ಮೊದಲಿಗರಾಗಿರ್ತಾರೆ. ಹಾಗೇನೆ ಡೈರಿ ನಿರ್ದೇಶಕರು ಯಾವ ರೀತಿ ಕೆಲಸ ಮಾಡ್ಬೋದು, ರೈತರ ಪರವಾಗಿ ಏನೇನು ಯೋಜನೆಗಳನ್ನ ರೂಪಿಸ್ಬೋದು ಅನ್ನೋದನ್ನ ಮೊದಲನೇದಾಗಿ ಕೇಶವಮೂರ್ತಿಯವರು ಈ ಭಾಗದಲ್ಲಿ ತೋರಿಸ್ಕೊಟ್ಟಿದ್ದಾರೆ ಅನ್ನೋದಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೇನೆ ಇಲ್ಲಿರ್ತಕ್ಕಂಥ ಎಲ್ಲ ಡೈರಿಗಳು ಸಹ ಅವರ ಒಂದು ಕಾಲಾವಧಿಯಲ್ಲಿ ಎಲ್ಲ ಡೈರಿಗಳಿಗೂ ಸಹ ವಿಸಿಟ್ ಕೊಟ್ಟು ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸೋದ್ರಲ್ಲಿ ಮೊದಲಿಗರಾಗಿರ್ತಾರೆ. ಯಾವುದೇ ಡೈರಿಗೆ ಹೋದರೂ ಸಹ ಯಾವ ಡೈರಿ ಅಧ್ಯಕ್ಷರನ್ನು ಸಹ ನೀವು ಯಾವ ಜಾತಿ ನೀವು ಯಾವ ಜಾತಿ ಅಂತೇಳಿ ಕೇಳಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ ಕೇಶವಮೂರ್ತಿಯವರಲ್ಲ. ಸಾಮಾನ್ಯ ಹಿಂದುಳಿದ ವರ್ಗದ ಒಬ್ಬ ಲಿಂಗಾಯತ ಕುಟುಂಬದಿಂದ ಜನಿಸಿರ್ತಕ್ಕಂತಹ ನಮ್ಮ ಕೇಶವಮೂರ್ತಿಯವರು ಎಲ್ಲ ಜಾತಿ ಜನಾಂಗದ ಒಬ್ಬ ಸ್ನೇಹಮಯಿ ಜೀವಿ ಅಂದರೆ ತಪ್ಪಾಗಲಾರ್ದು. ಅದಕ್ಕೋಸ್ಕರವಾಗಿ ಇಲ್ಲಿ ಈ ಭಾಗದ ಎಷ್ಟು ಜನ ಡೈರೆಕ್ಟರ್ಗಳು ಅಥವಾ ನಮ್ಮ ಚುನಾವಣಾ
Mendu News Network, ಸತ್ಯದ ಕನ್ನಡಿ.